ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತನ ಬಯಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಯಾವ ವಿಡಿಯೋ ಮೂಲಕ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚುವ ರೀತಿ, ಅದರ ಮಹತ್ವ ಏನು ಎಂಬುದರ ಬಗ್ಗೆ ನನಗೆ ಗೊತ್ತಿರೋ ರೀತಿಯಲ್ಲಿ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪಿನ ದೀಪ ಹಚ್ಚೋಕ್ಕಿಂತ ಮುಂಚೆ ಏನೆಲ್ಲ ವಿಧಾನಗಳನ್ನ ಅನುಸರಿಸ್ತೀವಿ ಅಂತ ತಿಳಿಸ್ಕೊಡೋದಕ್ಕೆ ಇವಾಗ ಕಸ ಗುಡಿಸೋದು, ಮನೆ ಕ್ಲೀನ್ ಮಾಡೋದೆಲ್ಲ ತೋರಿಸ್ತಾ ಇದ್ದೀನಿ. ಯಾವುದೇ ಹಬ್ಬ ಹರಿದಿನ ಆದರೂ ಫಸ್ಟ್ ಕೆಲಸ ನಮ್ಮದಿದೆ ಅಲ್ವಾ, ಇದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ. ಆದರೂ ನಮ್ಮ ವ್ಲಾಗಲ್ಲಿ ಸ್ವಲ್ಪ ವೆರೈಟಿ ಇರಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ಫಾಸ್ಟ್ ವರ್ಷನ್ಗೆ ಹಾಕಿದ್ದೀನಿ. ಒರ್ಸೋದನ್ನೇ ಗುಡ್ಸೋದನ್ನೇ ಫುಲ್ ಹಾಕಿಬಿಟ್ರೆ ನಿಮಗೂ ಬೋರ್ ಹೊಡೆಯುತ್ತೆ ಅಲ್ವಾ. ನಾನು ಬೆಳಿಗ್ಗೆ 4:30ಗೆ ಎದ್ದು ಬೇಗ ಬೇಗ ಮನೆ ಕ್ಲೀನ್ ಮಾಡಿಕೊಂಡೆ. ಉಪ್ಪಿನ ದೀಪನ ಆದಷ್ಟು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಬೇಗ ಬೇಗ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಎದ್ದು ಕೆಲಸ ಮುಗಿಸ್ತಾ ಇದ್ದೀನಿ. 4:30ಗೆ ಎದ್ದು ಎಲ್ಲ ಕೆಲಸ ಮುಗಿಯೋಷ್ಟ್ರೊಳಗೆ ಆವಾಗಲೇ 5 ಗಂಟೆನೇ, 5, 5:30ನೇ ಆಗೋಗ್ಬಿಡ್ತು. ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ದೇವ್ರ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಪೂಜೆಗೆ ರೆಡಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೋರ್ ಆಗಬಾರ್ದು ಅಂತ ಎಲ್ಲ ಫಾಸ್ಟ್ ವರ್ಷನ್ಗೆ ಹಾಕಿದ್ದೀನಿ. ಅದನ್ನೇ ನೋಡಿಬಿಟ್ಟು ಏನು ಇಷ್ಟಿಷ್ಟು ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಬೇಡಿ. ಉಪ್ಪಿನ ದೀಪ ಯಾಕೆ ಹಚ್ಚಬೇಕು, ಇದರ ಮಹತ್ವವೇನು, ಇದನ್ನು ಹಚ್ಚಲು ಯಾವ್ಯಾವ ವಸ್ತುಗಳು ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಉಪ್ಪಿನ ದೀಪ ಹಚ್ಚುವುದರಿಂದ ಲಕ್ಷ್ಮೀ ದೇವಿಯು ಸಂತೋಷವಾಗಿರುತ್ತಾರೆ ಎಂಬ ನಂಬಿಕೆ ನಮ್ಮ ಶಾಸ್ತ್ರದಲ್ಲಿದೆ. ಉಪ್ಪಿನ ದೀಪ ಹಚ್ಚುವುದಕ್ಕಿಂತ ಮೊದಲು ಫ್ರೆಂಡ್ಸ್, ನೀವು ಒಂದು ಅಂಗೈ ಅಗಲದಷ್ಟು ಮಣ್ಣಿನ ಪ್ಲೇಟನ್ನು ತೆಗೆದುಕೊಳ್ಳಿ. ಅದ್ರ ಜೊತೆಗೆ 2 ಮಣ್ಣಿನ ದೀಪ, ಅದು ಮೂರನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದು ಹಿಂದಿನ ದಿನ ರಾತ್ರಿನೇ. ಬೆಳಿಗ್ಗೆ ಎದ್ದು ಅದು ಒಣಗಿರುತ್ತಲ್ವ, ಅದಕ್ಕೆ ಅರ್ಶಿನ ಚೆನ್ನಾಗಿ ಹಚ್ಚಿ, ಅರ್ಶಿನ ಸ್ವಲ್ಪ ನೀರು ಮಾಡಿಕೊಂಡು ದೀಪ ಪ್ಲಸ್ ಪ್ಲೇಟ್ಗೆ ಮೂರಕ್ಕೂ ಚೆನ್ನಾಗಿ ಹಚ್ಕೊಂಡು ಆ ಪ್ಲೇಟಿಗೆ ಉಪ್ಪು ಹಾಕೊಳ್ಳಿ. ಆ ಪ್ಲೇಟ್ ತುಂಬ ಉಪ್ಪು ಹಾಕೊಳ್ಳಿ. ಉಪ್ಪಿನ ಮೇಲೆ ಒಂದು ಖಾಲಿ ದೀಪನ ಇಡಿ, ಏನೂ ಹಾಕಬೇಡಿ. ಆ ದೀಪದ ಮೇಲೆ ಇನ್ನೊಂದು ದೀಪ ಇಟ್ಟು ಆ ದೀಪಕ್ಕೆ ತುಪ್ಪನ ಹಾಕಿ. ತುಪ್ಪ ಅಥವಾ ಎಳ್ಳೆಣ್ಣೆನ ಮಾತ್ರ ಬಳಸಿ ಆಯಿತಾ, ಬೇರೆ ಎಣ್ಣೆ ಯಾವುದನ್ನೂ ಹಾಕಬೇಡಿ. ಆ ದೀಪಕ್ಕೆ ತುಪ್ಪ ಹಾಕಿರ್ತೀರಲ್ವ, ಅದಕ್ಕೆ 2 ಬತ್ತಿ ಹಾಕ್ಕೊಳ್ಳಿ. ಅಂದರೆ ಮಾಮೂಲಿ ಒಂದೇ ಬತ್ತಿನ ದಪ್ಪದ ಹಾಕ್ತೀವಲ್ವ, ಅದ್ರ ಬದಲು ಚಿಕ್ಕ ಚಿಕ್ಕ ಎಳೆಗಳು ಮಾಡಿ 2 ಬತ್ತಿ ಹಾಕ್ಕೊಳ್ಳಿ, ಒಂದು ಬತ್ತಿ ಹಾಕಬೇಡಿ. ಹಾಗೂ ದೀಪನ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕಸಬೇಕು ಇದನ್ನು. ಇವಾಗ ನಾರ್ಮಲಾಗಿ ನಾವು ಮನೆಯಲ್ಲಿ ಪೂರ್ವಾಭಿಮುಖವಾಗಿಯೇ ದೀಪ ಕಸ್ತೀವಿ, ಅದನ್ನು ಹಾಗೆ ಹಚ್ಚಿ ಉಪ್ಪಿನ ದೀಪನ ಮಾತ್ರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಆದಷ್ಟು ಲಕ್ಷ್ಮೀ ಫೋಟೋದ ಕೆಳಗಡೆನೆ ಹಚ್ಲಿಕ್ಕೆ ಪ್ರಯತ್ನ ಮಾಡಿ, ಯಾಕೆಂದರೆ ಅದೇ ಶುಭ ಸಂಕೇತ.
ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಥರ ಒಂದು ಪ್ಲೇಟಿಗೆ ಉಪ್ಪು ಹಾಕ್ಕೊಂಡು ಅದಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಕೊಳ್ಳಿ. ಅದ್ರ ಮೇಲೆ ಒಂದು ದೀಪ ಇಟ್ಟು, ಅದ್ರ ಮೇಲೆ ಇನ್ನೊಂದು ದೀಪ ಇಟ್ಟು ತುಪ್ಪ ಹಾಕಿ ಬತ್ತಿ ಹಾಕಿ ಕಲಸಿ. ಇದರಿಂದ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಮನೇಲಿ ಕ್ರಿಯೇಟ್ ಆಗುತ್ತೆ ಅನ್ನುವ ಒಂದು ನಂಬಿಕೆ ನಮ್ಮಲ್ಲಿದೆ ಫ್ರೆಂಡ್ಸ್.
ದೀಪ ಹಚ್ಬಿಟ್ಟು ನೀವು ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೆ ಯಾವ ಕೆಲಸ ಆಗಬೇಕು, ಏನು ಒಳ್ಳೇದಾಗಬೇಕು. ಯಾಕೆಂದರೆ ನಾವು ಮನುಷ್ಯರಲ್ವ, ನಮಗೆ ಎಷ್ಟೇ ಇದ್ದರೂ ಇಲ್ಲದೇ ಇದ್ರೂ ಕಷ್ಟ ಅನ್ನೋದು ನಮ್ಮ ಜೊತೆ ಜೊತೆಯಲ್ಲೇ ಇರುತ್ತೆ. ನಾವು ಕಷ್ಟ ಅಂತ ಬಂದಾಗ ಕೇಳೋದು ಯಾರನ್ನ ಹೇಳಿ? ದೇವ್ರನ್ನ. ಮನುಷ್ಯರ ಜೊತೆ ನಾವು ಒಂದು ಸಹಾಯ ತಗೋಬೋದು, ಬಟ್ ಕೆಲವೊಂದು ಸರಿ ಸಹಾಯನೂ ಮಾಡಿ ಹಿಂದೆಯಿಂದನೂ ಹೇಳ್ತಾರೆ. ಆದರೆ ದೇವ್ರು ಯಾರ ಜೊತೆನೂ ಹೇಳೋದಿಲ್ಲ ಅಲ್ವಾ? ಅಲ್ಲಿ ಯಾರ ಜೊತೆನೂ ಹೇಳ್ಕೊಳ್ಳೋ ಬದಲು ಎಲ್ಲೋ ಒಂದು ಕಡೆ ದೇವ್ರ ಹತ್ರ ನಮ್ಮ ಕಷ್ಟ ಹೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹಾಗೆ ನಿಮ್ಗೆ ಯಾವ ಕೆಲಸ ಆಗಬೇಕು, ಏನು ಒಳ್ಳೇದಾಗಬೇಕು, ನಿಮ್ಗೆ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಆ ದೇವ್ರ ಮುಂದೆ ಒಂದು ಕ್ಷಣ ಕಣ್ಣು ಮುಚ್ಚಿ ಶ್ರದ್ಧೆಯಿಂದ ಬೇಡ್ಕೊಳ್ಳಿ. ಶ್ರದ್ಧೆಯಿಂದ ಬೇಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ದೇವರು ನಮಗೆ ಮೋಸ ಮಾಡಲ್ಲ ಫ್ರೆಂಡ್ಸ್. ಅದ್ರ ಮುಂದೆ ಬೇಡ್ಕೊಂಡು ನಾನೀಗ 5 ವಾರ ದೀಪ ಹಚ್ತೀನಿ ಅಥವಾ 8 ವಾರ ಹಚ್ತೀನಿ, ನೀವು ಎಷ್ಟು ದಿನ ಹಚ್ತೀರಾ ಅದನ್ನ ಸಂಕಲ್ಪ ಮಾಡ್ಕೊಳ್ಳಿ. ನಿಜವಾಗ್ಲೂ ಲಕ್ಷ್ಮೀ ದೇವಿ ನಮ್ಮ ಪ್ರಾರ್ಥನೆನ ಕೇಳಿಸೇ ಕೇಳಿಸ್ಕೊತಾರೆ, ಯಾವುದೇ ಕಾರಣಕ್ಕೂ ನಮಗೆ ಮೋಸ ಮಾಡಲ್ಲ ಫ್ರೆಂಡ್ಸ್. ಅದರಿಂದ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಯಾಕೆಂದರೆ ಇದು ನನ್ನ ಪರ್ಸ್ನಲ್ ಒಪಿನಿಯನು, ನನಗೆ ಅನುಭವ ಆಗಿದೆ, ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ಥರ ಉಪ್ಪಿನ ದೀಪನ ಹಚ್ಚೋದ್ರಿಂದ ಮನೆಯಲ್ಲೂ ಒಳ್ಳೆಯದಾಗುತ್ತೆ, ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಯಾವುದೇ ರೀತಿ ಕೆಟ್ಟದಂತೂ ಆಗಲ್ಲ ಅಷ್ಟೇ, ಏನು ಕೆಟ್ಟದಂತೂ ಆಗಲ್ಲ. ದೇವ್ರ ಮುಂದೆ ಬೇಡಿದ್ರೆ ಜೀವನದಲ್ಲಿ ನಮ್ಗೆ ಯಾವಾಗಲೂ ಕೆಟ್ಟದಾಗೋದೇ ಇಲ್ಲ. ದೇವ್ರನ್ನ ನಂಬಿ ಕೆಡೋದು ಇಲ್ಲ ನಾವಲ್ವಾ. ಬೇಡ್ಕೊಳ್ಳಿ, ಒಂದ್ಸರಿ ಪ್ರಯತ್ನ ಪಡಿ, ತಪ್ಪಿಲ್ಲ ಅಲ್ವಾ.
ದೇವರು ನಮಗೆ ದುಡ್ಡು ಕೊಡಲ್ಲ, ಆದರೆ ದುಡಿಯೋ ಶಕ್ತಿ ಕೊಡುತ್ತಲ್ವಾ. ಆ ದುಡಿಯೋ ಶಕ್ತಿಗೋಸ್ಕರ ನಾವು ದೇವ್ರ ಹತ್ರ ಬೇಡ್ಕೊಂಡ್ರೆ ತಪ್ಪೇ ಇಲ್ಲ. ನೋಡಿ, ನಿಜವಾಗ್ಲೂ ಈ ಪೂಜೆನ ಮಾಡಿ ಯಾರಿಗೆ ಅಂದರೆ ಒಂದೇ ಸರಿ ನಾನು ಕೋಟ್ಯಾಧಿಪತಿ ಆಗಬೇಕು ದೇವರೇ ಅಂತ ಬೇಡ್ಕೊಂಡು ಕೋಟಿ ಸಿಗಲಿಲ್ಲ ಅಂತ ಕೊರಗೋದಲ್ಲ. ನಮ್ಮ ಸಣ್ಣ ಪುಟ್ಟ ಕಷ್ಟಗಳಿಗೆ ಒಂದು ಸಾಮಾನ್ಯ ಪರಿಹಾರ ಅಂತೂ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಪಡಿ.
ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚಾದ್ಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಉಪ್ಪಿನ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಾನು ನನ್ನ ಮಕ್ಕಳಿಗೆ ಸ್ವಲ್ಪ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದಿತ್ತು, ಅದಕ್ಕೆ ಅಂತ ಹೇಗಿದ್ರು ಮನೇಲೆಲ್ಲ ಕೆಲಸ ಮುಗ್ದಿತ್ತು. ಅವತ್ತು ಶುಕ್ರವಾರನೂ ಆಗಿತ್ತು, maariyamma ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೋಗಿ ಬಂದೆ. ದರ್ಶನ ತುಂಬ ಚೆನ್ನಾಗಾಯಿತು. ಅದರದ್ದೊಂದು ಸಣ್ಣ ವೀಡಿಯೋ ಹಾಕಿದ್ದೀನಿ ನೋಡಿ, ನೀವು ದೇವರ ದರ್ಶನನ ಪಡ್ಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತಿನ ನಮ್ಮನೆಯ ಶುಕ್ರವಾರದ ಪೂಜೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಉಪ್ಪಿನ ದೀಪ ಹೇಗೆ ಹಚ್ಚುವುದು, ಅದರ ಮಹತ್ವ, ಅದರ ವಿಧಿವಿಧಾನಗಳು ಹೇಗೆ ಅಂತ ನಾನು ನನಗೆ ಗೊತ್ತಿರೋ ರೀತಿಯಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ನನಗೂ ಇದ್ರ ಬಗ್ಗೆ ಹೆಚ್ಚಿನ ಐಡಿಯಾಸ್ ಏನೂ ಇರಲಿಲ್ಲ ಫ್ರೆಂಡ್ಸ್. ನಾನು ಕೂಡ ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಬೇರೆಯವ್ರ ವಿಡಿಯೋ ನೋಡೇ ನಾನು ಕಲ್ತ್ಕೊಂಡಿದ್ದು. ಹಾಗೆ ಇದನ್ನ ಇದಕ್ಕೂ ಮುಂಚೆ ಆಚರಣೆ ಮಾಡಿರೋರೊಬ್ರು ನನಗೆ ಇದ್ರ ಮಹತ್ವನ ತಿಳಿಸ್ಕೊಟ್ಟಿದ್ರು. ಹಾಗೆ ನಾನು ನನಗೆ ಗೊತ್ತಿರೋ ರೀತಿಯಲ್ಲಿ ಹೇಳಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮಗೆ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡಿದರೆ ಬೇರೆ ಬೇರೆಯವರು ಬೇರೆ ಬೇರೆ ಥರ ಹೇಳ್ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಒಬ್ಬೊಬ್ಬರ ಕಡೆ ಒಂದೊಂದು ಥರ ವಿಧಾನ ಇರುತ್ತೆ ಅಲ್ವಾ. ಹಾಗೆ ಇನ್ನು ಕೆಲವೊಬ್ರು ಹೇಳ್ತಾರೆ ಉಪ್ಪಿನ ದೀಪ ಹಚ್ಚಿದ್ರೆ ಸಾಕಲ್ವಾ, ಎಲ್ಲ ಒಳ್ಳೇದಾಗುತ್ತೆ, ಹೊರಗಡೆ ಹೋಗಿ ದುಡಿಯೋದು ಬೇಡ, ಉಪ್ಪಿನ ದೀಪ ಹಚ್ಬಿಟ್ರೆ ನಾವು ಅನ್ಕೊಂಡಿರೋದಾಗುತ್ತೆ ಅನ್ನೋದಾದ್ರೆ ದಿನಾನೂ ಉಪ್ಪಿನ ದೀಪ ಹಚ್ತೀವಿ, ಅದಕ್ಕೇನು ತೊಂದರೆ ಇಲ್ಲ ಅಂತ ಹೇಳೋರ್ಗೆ ಅಂತ ಹೇಳಿದ್ರೆ, ನಾನು ಬೇರೆ ಯೂಟ್ಯೂಬ್ ವ್ಲಾಗಲ್ಲಿ ಕಮೆಂಟ್ಸ್ನ ಓದಿದ್ದೀನಿ, ಬೇರೆ ವ್ಯೂವರ್ಗಳ ವೀಡಿಯೋಸಲ್ಲಿ ಉಪ್ಪಿನ ದೀಪನ ಹಚ್ಬಿಟ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತಲ್ಲ, ಅದೊಂದು ಪಾಸಿಟಿವ್ ವೈಬ್ಸ್ ಸಿಗುತ್ತೆ ನಮಗೆ. ಇವಾಗ ನೋಡಿ, ಜಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ ಅಂದರೆ ಬೆಳಿಗ್ಗೆ ನಾರ್ಮಲ್ ಟೈಮಲ್ಲಿ 7 ಗಂಟೆಗೆ ಎದ್ದೇಳ್ತೀವಿ, ಆದರೆ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ಆಗ್ಬೇಕಾದ್ರೆ ಅದೊಂದು ಸಮಾಧಾನ. ಆ ಸಮಾಧಾನನೇ ನನಗೊಂದು ಪಾಸಿಟಿವ್ ವೈಬ್. ಮನೆಯೊಳಗೆ ಇವತ್ತು ಒಂದು ಏನೋ ಒಂದು ಎನರ್ಜಿ, ಯಾವುದೋ ಒಂದು ದೇವರ ಅನುಗ್ರಹ ನಮ್ಮ ಮನೆಯೊಳಗೆ ಇದೆಯೇನೋ ಅನ್ನೋದೊಂದು ನಂಬಿಕೆ ಇದೆ ಅಲ್ವಾ, ಅದು ಪಾಸಿಟಿವ್ ಎನರ್ಜಿ. ಆ ಪಾಸಿಟಿವ್ ಎನರ್ಜಿನೇ ನಮಗೆ ಮುಂದೆ ಒಳ್ಳೇದು ಮಾಡುತ್ತೆ ಅನ್ನೋದೊಂದು ನಂಬಿಕೆ. ಉಪ್ಪಿನ ದೀಪ ಹಚ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ರೆ ಯಾವುದು ನಡೆಯಲ್ಲ, ಅಷ್ಟೇ ಕಷ್ಟಪಡಬೇಕು, ಶ್ರಮ ಪಡಬೇಕು, ಕೆಲಸ ಮಾಡಬೇಕು, ಅದರಿಂದನೇ ನಮಗೆ ಒಳ್ಳೇದಾಗೋದು.
ಆದರೆ ಅದು ನಂಬಿಕೆ ಇದೆಯಲ್ವಾ, ಆ ನಂಬಿಕೆನೇ ನಮಗೆ ಅರ್ಧ ಒಳ್ಳೇದು ಮಾಡುತ್ತೆ. ಅದು ಬಿಟ್ಬಿಟ್ಟು ಉಪ್ಪಿನ ದೀಪ ಹಚ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಹೇಳಲ್ಲ. ಕೆಲವೊಬ್ಬರಿಗೆ ಕೆಲವೊಂದ್ರ ಬಗ್ಗೆ ನಂಬಿಕೆ ಇರುತ್ತೆ. ಆ ನಂಬಿಕೆಗಳನ್ನ ನಾವು ಬೇರೆಯವ್ರ ನಂಬಿಕೆಗಳನ್ನ ನಾವು ತಪ್ಪು ಅಂತ ಹೇಳ್ಬಾರ್ದಲ್ವಾ. ನಿಜ ಹೇಳ್ತಾ ಇದ್ದೀನಿ, ನನಗೆ ಪರ್ಸ್ನಲಿ ನಾನು ಕಳೆದ ವರ್ಷ ಈ ಉಪ್ಪಿನ ದೀಪದ ಆಚರಣೆನ ಮಾಡಿದ್ದೆ. ನಾನು ಏನು ಸಂಕಲ್ಪ ಮಾಡ್ಕೊಂಡು ಉಪ್ಪಿನ ದೀಪ ಹಚ್ಚಿದ್ನೋ ಆ ಕೆಲಸ ನಿಜವಾಗ್ಲೂ ನನಗೆ ಆಯಿತು. ನಾನು ಉಪ್ಪಿನ ದೀಪ ಹಚ್ಚಿದ 3 ತಿಂಗಳೊಳಗೇನೆ ನಾನು ಏನು ಅಂದ್ಕೊಂಡಿದ್ದೆ ಆ ಕೆಲಸ ನನಗೆ ಆಯಿತು. ನನಗೊಂದು ನಂಬಿಕೆ ಬಂತು. ಅದೇ ಹೇಳ್ದಲ್ಲ ಆಗಲೇ, ಆ ಪಾಸಿಟಿವ್ ವೈಬ್ಸ್ ಇದೆಯಲ್ವಾ, ಅದೇ ನಮಗೆ ಅರ್ಧ ಅದ್ರ ಬಗ್ಗೆ ಯಶಸ್ಸು ಕೊಡ್ತೇನೋ. ಅದು ಹಚ್ಚಿದ ಮೇಲೆ ಓ ನಾವು ಹೇಗೆ ಮಾಡಬೇಕು, ಈಗ ಆಗುತ್ತೆ ಅನ್ನೋದೊಂದು ಮೆಂಟಾಲಿಟಿಲೇ ನಮಗೆ ಅರ್ಧ ನಾವು ಗೆದ್ಬಿಡ್ತೀವಿ. ಆದರೆ ಪರ್ಸ್ನಲಾಗಿ ನಿಜವಾಗ್ಲೂ ನನಗಂತೂ ವರ್ಕ್ ಆಗಿದೆ ಫ್ರೆಂಡ್ಸ್. ಒಂದು ಐಡಿಯಾದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಹಚ್ಚಿ ಒಂದು ವರ್ಷ ಆದಮೇಲೆ ಪುನಃ ನಾನು ಏನೋ ಮನಸ್ಸಲ್ಲಿ ಏನೋ ಒಂದು ಸಂಕಲ್ಪ ಮಾಡ್ಕೊಂಡು ಹಚ್ಚಿದ್ದೀನಿ, ಆ ಕೆಲಸ ಕೂಡ ಆಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಇಲ್ಲ, ಒಂದು ವಿಚಾರದಿಂದ ಒಂದು ನಂಬಿಕೆಯಿಂದ ಒಳ್ಳೇದಾಗುತ್ತೆ ಅನ್ನೋದಾದರೆ ಆ ಕೆಲಸನ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಫ್ರೆಂಡ್ಸ್. ಒಳ್ಳೇದಾಗುತ್ತೆ ಅಂದರೆ ಮಾಡೋಣ. ನಮಗೆ ಇರೋದೇ ನಂಬಿಕೆ, ಆ ನಂಬಿಕೆಲೇ ನಾವು ದುಡಿದ್ರೆ ಮಾತ್ರ ತಾನೇ ನಮಗೂ ಮುಂದೆ ಒಂದು ಯಶಸ್ಸು ಸಿಗೋದು. ಇನ್ನು ಫಸ್ಟ್ ವಾರ ನಾನು 5 ವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ 5 ವಾರಗಳು ಕೂಡ ಕಂಪ್ಲೀಟಾಗಿ ಚೆನ್ನಾಗಿ ಪೂಜೆ ಮಾಡುವಾಗ ಮಾಡಪ್ಪ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಾನು ದಯವಿಟ್ಟು ಫ್ರೆಂಡ್ಸ್ ನಮ್ಮ ಚಾನಲ್ನ ಎಲ್ಲರೂ subscribe ಮಾಡ್ಕೊಂಡು ನೋಡಿ. ಯಾಕೆ ಅಂತ ಹೇಳಿದರೆ 38% ಜನ subscribe ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಅವರಿಗೆ thanks. ಆದರೆ ಉಳಿದ ಇನ್ನೂ 62% ಜನ subscribe ಮಾಡ್ದೇ ವಿಡಿಯೋಸ್ ನೋಡ್ತಾ ಇದ್ದೀರಾ. ವಿಡಿಯೋಸ್ ನೋಡ್ತಾ ಇದ್ದೀರಾ ತಾನೇ, ಹಾಗಾದ್ಮೇಲೆ subscribe ಮಾಡ್ಕೋಬೇಕು ತಾನೇ, ತಪ್ಪು ತಾನೇ ನೀವು ಮಾಡ್ತಾ ಇರೋದು. subscribe ಮಾಡ್ಕೊಂಡು ದಯವಿಟ್ಟು ವಿಡಿಯೋಸ್ ನೋಡಿ. ಯಾಕೆಂದರೆ ವಿಡಿಯೋಸ್ಗೆ ಒಳ್ಳೆ ವ್ಯೂಸ್ ಬರ್ತಾ ಇದೆ, ಖುಷಿ ಆಗ್ತಾ ಇದೆ ನನಗೆ, ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಆದರೆ ದಯವಿಟ್ಟು subscribe ಮಾಡ್ಕೊಂಡು ನೋಡಿ ವಿಡಿಯೋಸ್ನ. ಯಾಕೆಂದರೆ ಅದರಿಂದ ನೀವು subscribe ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ಯಾವುದೇ ವೀಡಿಯೋಸ್ ಮಿಸ್ ಮಾಡ್ದೇ ನೀವು ನೋಡ್ಕೋಬೋದು. ಅಯ್ಯೋ ಇವ್ರದ್ದೇನು ಕತೆ ಕೇಳೋದು, ಇವ್ರ ವೀಡಿಯೋಸ್ ಏನು ನೋಡೋದು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಇವಾಗ ಜಸ್ಟ್ ಇನ್ನೂ ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ಕಂಟೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಯಾವ ಥರ ಕಂಟೆಂಟ್ ಕೊಡಬೇಕು ನೆಕ್ಸ್ಟ್ ಅನ್ನೋ ಯೋಚನೆಯಲ್ಲಿ ಇದ್ದೀನಿ. ಇವಾಗ ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿರೋರು ಕೂಡ ಫಸ್ಟ್ ಫಸ್ಟ್ ತುಂಬ ಸೈಕಲ್ ಹೊಡೆದಿದ್ದಾರೆ, ಅದೇ ಥರ ನಾನು ಸೈಕಲ್ ಹೊಡಿತಾನೇ ಇದ್ದೀನಿ. ಮುಂದೆ ಇನ್ನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಾನು ಕೂಡ ಒಳ್ಳೆ ಕಂಟೆಂಟ್ ಕೊಡಬಲ್ಲೆ, ಒಳ್ಳೆ ವಿಡಿಯೋಸ್ ಮಾಡಬಲ್ಲೆ, ಇದರಿಂದ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರೋದ್ರಿಂದ ಆ ವಿಡಿಯೋಸ್ಗಳನ್ನ ಮಿಸ್ ಮಾಡಬಾರ್ದು ಅಂದರೆ ನೀವು ನಮ್ಮ ಚಾನಲ್ನ ಇವಾಗಲಿಂದಲೇ subscribe ಮಾಡ್ಕೊಂಡು ನೋಡಿ. ಇದರಿಂದ ನಮಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಅದೇ ಥರ ನಿಮಗೂ ಕೆಲವೊಂದು ವೀಡಿಯೋಸ್ ಮಿಸ್ ಆಗೋದಿಲ್ಲ, ಓಕೆನಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ವ್ಲಾಗಲ್ಲಿ ನಿಮ್ಮನ್ನ ಕಾಣ್ತೀನಿ. Take care, bye bye.